ಮಹಾರಾಷ್ಟ್ರ ಘಟ್ಟ ಪ್ರದೇಶದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿಗೆ ಎರಡು ಲಕ್ಷ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಹರಿದು ಬರ್ತಿದ್ದು, ನದಿ ತೀರದ ಗ್ರಾಮಗಳಲ್ಲಿ ಪ್ರವಾಹ ಭೀತಿ ಎದುರಾಗಿದೆ. ಇದರಿಂದ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹುಲಗಬಾಳ ಗ್ರಾಮದ ಪಕಾಲಿ ತೋಟ, ಮಾಂಗತೋಟದ ಹಳ್ಯಾಳ ರಸ್ತೆಯ ಮಡಿವಾಳ ತೋಟ ಸೇರಿದಂತೆ ಜನರು ತಮ್ಮ ಸಾಮಗ್ರಿಗಳ ಜೊತೆಗೆ ಗ್ರಾಮವನ್ನ ತೊರೆಯುತ್ತಿದ್ದಾರೆ. ಈಗಾಗಲೇ ಜಿಲ್ಲಾಡಳಿತ ನದಿ ತೀರದ ಗ್ರಾಮಸ್ಥರಿಗೆ ಮುಂಜಾಗ್ರತಾ ಕ್ರಮವಾಗಿ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಸೂಚಿಸಿದ ಹಿನ್ನೆಲೆಯಲ್ಲಿ ಗಂಟು ಮೂಟೆ ಕಟ್ಟಿ ತಲೆ ಮೇಲೆ ಹೊತ್ತು ಸರ್ಕಾರದ ವಿರುದ್ಧ ನೆರೆ ಸಂತ್ರಸ್ತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಆಳಿಹೋದ ಆಳುತ್ತಿರುವ ಸರ್ಕಾರಗಳನ್ನು ಶಪಿಸುತ್ತಾ ಒಲ್ಲದ ಮನಸ್ಸಿನಿಂದ ಊರು ತೊರೆಯುತ್ತಿರುವ ದೃಶ್ಯ ನಿಜಕ್ಕೂ ಮನೆ ಕಲಕುವಂತೆ. ಹುಲಗಬಾಳ ಗ್ರಾಮದ ಮಾಂಗತೋಟ ನಡುಗಡ್ಡೆಯಾಗಿದ್ದು, ಇಲ್ಲಿನ ಜನರ ಸ್ಥಿತಿ ನಿಜಕ್ಕೂ ಶೋಚನೀಯವಾಗಿದೆ. ಅಪಾಯವನ್ನ ಲೆಕ್ಕಿಸದೆ ಬ್ಯಾರೆಲ್ ಮೂಲಕ ಜನ ಜಾನುವಾರುಗಳನ್ನ ಸುರಕ್ಷಿತ ಸ್ಥಳಕ್ಕೆ ಸಾಗಿಸಲಾಗುತ್ತಿದೆ. ಪ್ರವಾಹ ಪೀಡಿತ ಪ್ರದೇಶಕ್ಕೆ ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಯೋಜನಾ ನಿರ್ದೇಶಕ ರವಿ ಬಂಗಾರಪ್ಪನವರ್ ಭೇಟಿ ನೀಡಿ ಕಾಳಜಿ ಕೇಂದ್ರ, ಜನ ಜಾನುವಾರುಗಳ ವೈದ್ಯಕೀಯ ವ್ಯವಸ್ಥೆ, ಮೇವು ವಿತರಣೆ ವಿಳಂಬವಾಗದಂತೆ ಸ್ಥಳೀಯ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ.
ನಾವು ಇವತ್ತು ಅಥಣಿ ತಾಲೂಕ ಹುಲಗಬಾಳಿ ಅಂತ ಗ್ರಾಮದಲ್ಲಿದ್ದೀವಿ. ಈ ಗ್ರಾಮದೊಳಗ ಈಗ ಪ್ರವಾಹ ಬಂದೈತಿ. ಪ್ರವಾಹ ಬಂದ ಕಾರಣ ಯಾವ ರೈತಗ, ಯಾವ ಬಡವನ, ಯಾವ ರಾಜಕಾರಣಿ ಆಗಲಿ ಅಥವಾ ಜಿಲ್ಲಾದವರಾಗ್ಲಿ ತಾಲೂಕದವರಾಗ್ಲಿ ಇಲ್ಲಿ ಬಂದ ಈ ಗ್ರಾಮಕ್ಕೆ ನೋಡ್ಬೇಕ. ಯಾಕಂದ್ರೆ ಇಲೆಕ್ಷನ್ ಟೈಮ್ ಮೂಮೆಂಟ್ದಾಗ ಬರ್ತೀರಿ. ಈ ಮೂಮೆಂಟ್ದಾಗ ಯಾರು ಇನ್ನೂ ಮಣ ಹುಲಗಬಾಳಿ ಗ್ರಾಮಕ್ಕ ಓಟಿಗಾಗಿ ಬಂದವ್ರು ಯಾರು ಕಾಲಿಟ್ಟರಿ ಮೊದಲು ಹೇಳ್ಬೇಕಿದ್ರ ಉತ್ತರ. ಯಾಕಂದ್ರ ಇಲ್ಲಿ ಏನಾಗ್ಲೈತೈತಿ ಪರಿಸ್ಥಿತಿ ಅಂದ್ರ ಈ ಬಡವ್ರು ಅದು ಹೆಂಗ ಒಂದು ಮುದುಕ್ಯಾರ ಹೆಣ್ಣು ಮಕ್ಕಳ ನಿಮಗೆ ಹೆಂಗ ಯಾವ ರೀತಿ ಬೇಯ್ತಾರ ಅನ್ನೋದು ನೋಡಕ್ರೆ ಬರ್ರಿ. ಈ ಹೋಟಿಗೆ ಟೈಮ್ದಾಗ ಬರ್ತೀರಿ, ಈಗ ಸಾಯುವತ್ನ್ಯಾಗ ನೀರ್ ಹಾಕಕ್ಕೆ ಯಾಕೆ ಬರಂಗಿಲ್ಲ ನೀವು? ಈಗ ಯಾವ ಒಬ್ಬ ಕೆಲವೊಂದು ಅಧಿಕಾರಿಗಳನ್ನ ಬಿಟ್ಟ ಎರಡು ರೂಪಾಯಿ ಹತ್ತೀರಿ, ಪೊಲೀಸರನ್ನ ಬಿಟ್ಟು ಬಿಡ್ತೀರಿ. ನೀವ್ ಯಾಕೆ ಬಂದಿಲ್ಲ ಇಲ್ಲಿ? ಓಟ್ ಯಾಕೆ ಕೇಳಕ್ ಬರ್ತೀರಿ ನಾಳೆ? ಅದಕ್ಕೆ ಮೊಟ್ಟ ಮೊದಲಿಗೆ ಹುಲಗಬಾಳಿ ಗ್ರಾಮಕ್ಕೆ ಶಾಶ್ವತವಾದ ಪರಿಹಾರ ಸಿಗ್ಬೇಕು. ಶಾಶ್ವತವಾದ ಪರಿಹಾರ ಅಂದ್ರೆ ಏನ? ಕೋರ್ಟ್ ಆರ್ಡರ್ ಐತಿ ಇಲ್ಲಿ, ಸುಪ್ರೀಂ ಕೋರ್ಟ್ ಆರ್ಡರ್, ಅವ್ರಿಗೆ ಜಾಗ ಕೊಡಿಸ್ಬೇಕು, ಸ್ಥಳಾಂತರ ಮಾಡ್ಬೇಕಂತೇಳಿ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಜಿಲ್ಲಾ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ತಾಲೂಕಿನ ಎಂ ಎಲ್ ಎ ಅವರ ಇನ್ನಿತರ ಎಲ್ಲ ರಾಜಕಾರಣಿಗಳ ಕೂಡ್ಕೊಂಡ ಹುಲಗಬಾಳಿ ಅಂತ ಗ್ರಾಮಗಳ ಸ್ಥಳಾಂತರ ಮಾಡ್ರೆ ವರ್ಷ ಈ ಪರಿಸ್ಥಿತಿ ಬರಂಗಿಲ್ಲ. ಈಗ ನೀವು ಜಾಗ ಶಾಶ್ವತವಾಗಿ ತೋರಿಸಿದ್ರ ಪಟ್ನ ಹೊಳಿ ಬರ್ತಾರ, ಅಲ್ಲಿ ಹೋಗಿ ಅವ್ರ ಮನ್ಯಾಗ ಅವ್ರು ಇರ್ತಾರ ದನ ಕರು ಕಟ್ಕೊಂಡು. ಈಗ ಬರೇ ಹೋಗೋದಟ್ಟ ಆತ, ಅವಕ್ಕೆ ಮೇವು ಎಲ್ಲಿ ನಿಂದಿರ್ಬೇಕು ಆಸರ. ನೀವು ಒಂದು ನಿಮಿಷ ಮಳ್ಯಾಗ ತೋರ್ಸ್ಕೊಳಕ ಓಡಿ ಹಕ್ಕಿರಿ. ಈಗ ನಿರಂತರ ಎಂಟು ದಿವಸ ಆತ ಆ ಜನರ ಮಳಿಯೊಳಗ್ ತೋರ್ಸ್ಕೋತ ಬಡ್ಡ್ಯಾಗ ನೀರ ಮ್ಯಾಲ ಮಳಿ, ಅವ್ರು ಹೆಂಗ್ ಬದುಕ್ಬೇಕು ಅನ್ನೋದ ನಾವು ಆರಿಸ್ಕೊಟ್ಟವ್ರ ಮತ್ತು ತಾಲೂಕು ಆಡಳಿತ ಯೋಚನೆ ಮಾಡ್ಬೇಕು. ಮಾಡದೇ ಇದ್ರ ಈ ಪರಿಸ್ಥಿತಿ ರಾಜ್ಯ ಮಟ್ಟ ತಿರುಗಿ ನೋಡುವಂತ ಹೋರಾಟ ಆಕತಿ. ಇದನ್ನು ವಿಚಾರ ಮಾಡಿ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಮತ್ತು ನಮ್ಮ ತಾಲೂಕಾ ಏನ ಇದನ್ನು ಹಿರಿಯರ್ದಿರ್ಲ ಅವರೆಲ್ಲ ವಿಚಾರ ಮಾಡ್ಕೊಂಡ ತಕ್ಷಣ ಈ ಹುಲಗಬಾಳ ಗ್ರಾಮಕ್ಕ ನ್ಯಾಯ ಕೊಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ.
ಹೈಕೋರ್ಟ್ ಆದೇಶ
ಗಮನಕ್ಕೂ ಐತಿ ಸರ್. ಅದಕ್ಕೂ ಹೈಕೋರ್ಟ್ ಗಮನಕ್ಕಾದ್ರೂ ಈ ಹುಲಗಬಾಳಿ ಗ್ರಾಮಸ್ಥರ ಚೇರ್ಮನ್ರ ಮೆಂಬರ್ಗಳು ಎಲ್ಲ ಕೂಡಿ ಎಲ್ಲಿ ತನಕ ಎಂ ಡಿ ಅವ್ರ ತನಕ ಈಗ ಮನವಿನೂ ಕೊಟ್ಟಾರ, ಎಲ್ಲ ಬೆಂಗಳೂರು ತನಕನೂ ಕೊಟ್ಟಾರ, ಎಲ್ಲರಿಗೂ ಗೊತ್ತೈತಿ. ಇದು ರಾಜಕಾರಣ ಅಥವಾ ನಿಮ್ಮ ನಿರ್ಲಕ್ಷ್ಯ, ಅಧಿಕಾರಿಗಳು ನಿರ್ಲಕ್ಷ್ಯ ಅಥವಾ ರಾಜಕಾರಣ ಜನರಿಗೆ ತಿಳಿಸ್ಬೇಕು. ಮಾಡ್ತಾನೆ ಹೇಳ್ರಿ, ಬೇಕಾದ್ರೆ ಇಲ್ಲ ಇರ್ತಾರೆ ಹೇಳ್ರಿ, ನಾವೆಲ್ಲ ಹೋರಾಟ ಮಾಡೋದ್ರ ಬಂದ್ ಮಾಡ್ತೀವಿ. ಬೇಕಾದ್ರೆ ಒಂದು ತೊಟ್ಟ ಈ ಜನಕ್ಕೆಲ್ಲ ವಿಚಾರ ಕೊಡಕ್ರಿ ನೀವೆಲ್ಲರೂ ಕೂಡ್ಕೊಂಡು. ಇದು ಕೊನೆ ನಿರ್ಧಾರ. ನೀವು ತಕ್ಷಣ ಇದನ್ನ ಈ ಹುಲಗಬಾಳಿ ಗ್ರಾಮಕ್ಕೆ ಜಾಗ ತೋರಿಸಿ ಆ ಮುಂದಿನ ಹೊಳಿ ಬರೋಟಿಗೆ ಶಾಶ್ವತ ಪರಿಹಾರ ಕೊಟ್ರೆ ಒಳ್ಳೇದೈತಿ. ಇಲ್ಲ ಅಂದ್ರ ಈ ಜನ ಮುಗ್ಲಿದ್ರ ಕಾಪಾಡೋದು ಬಹಳ ಬಿರಿ ಐತೆ ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೂ ಹೇಳ್ತೀವಿ, ಜಿಲ್ಲಾಡಳಿತ, ತಾಲೂಕು ಆಡಳಿತಕ್ಕ ಹೇಳಕ್ ಇಷ್ಟಪಡ್ತೀವಿ.
ಇದನ್ ಪ್ರವಾಹ ಹೆಚ್ಚು ಬಂದೈತ್ರಿ. ಮತ್ತು ಈ ಸೈಡ್ ಮ್ಯಾಲ್ಕ್ರಿ ಹುಲುಬಂದಿಂದ ಎಲ್ಲ ಮಂದಿನೆಲ್ಲ ಕ್ಲಾಸ್ ಹಾಕಿದ್ರಿ. ಈಗ ಎಲ್ಲಾರು ನಾವು ನಾನು ಗೌರ್ಮೆಂಟ್ದಿಂದ ಸಹಾಯ ಆಗೋತ್ರಿ. ಮತ್ತು ಕಬ್ಬುಗಳು ಮುನಿಗಾರ ಹತ್ತರು ಪರಿಹಾರ ಇಲ್ರಿ, ಪರಿಹಾರ ಐತ್ರಿ. ಮನಿಗಳು ಬಿದ್ದು ರೀ, ಮನಿಗಳದು ಹೋದ್ ಸಲ ರೀ ಹತ್ತೊಂಬತ್ತರಾಗು ಇಪ್ಪತ್ತೊಂದರಾಗು ಇನ್ನ ಇಪ್ಪತ್ತೊಂದರು ಇನ್ನ ಉಳ್ದಾವ್ರಿ.
ಹತ್ತೊಂಬತ್ತು ಇಪ್ಪತ್ತೊಂದು ಉಳ್ದಾವ ಇನ್ನು.
ಸಿ ಕ್ಯಾಟಗರಿ ಇರ್ಬೋದು ರೀ, ಬೇಕಾದ್ರೆ ಬಿ ಕ್ಯಾಟಗರಿ ಇರ್ಬೋದು ರೀ. ಅವು ಇನ್ನ ಪೂರ್ಣ ಪರಿಹಾರ ಇನ್ನ ಇನ್ನ ಪೂರ್ಣ ಆಗಿಲ್ರಿ ಅವು, ಇನ್ನ ಆಗಿಲ್ರಿ.
ಬ್ಲ್ಯಾಕ್ ಮಾಡ್ಯಾರು.
ಅವೆಲ್ಲ ಆಗ್ಬೇಕ್ರಿ. ಮತ್ತು ಹಿಂಗೆಲ್ಲ ಹೊಳಿದಂಡಿ ರೈತರದ ಮತ್ತು ಸಣ್ಣ ಪುಟ್ಟ ಬಡವ್ರದ ಎಲ್ಲ ಕ್ಲಾಸ್ ರೀ. ಈ ಪರಿಸ್ಥಿತಿ ಐತ್ರಿ.
ಈ ಮುಂಜಾಗ್ರತಾ ಕ್ರಮ
ಮತ್ ಯಾರು ವಿಸಿಟ್ ಕೊಡ್ತಾರ್ರಿ? ಇವರು ತಹಶೀಲ್ದಾರ್ ಸಾಹೇಬ್ ಬರ್ತಾರೋ, ಮುಂದೆ ಪಿ ಎಸ್ ಐ ಸರ್ ಬರ್ತಾರೆ, ಮುಂದೆ ಡಿ ಸಿ ಅವರು ಆರ್ಡರ್ ಮಾಡಿ ಕೇಳ್ತಾರು, ನೀವು ಹೇಳ್ರಿ ಇಲ್ಲಿ ನೀರು ಹೆಚ್ಚು ಬರ್ಲತ್ತಾವು, ಬರೀ ಇದ ಒತ್ತಡ ಹಾಕ್ತಾರ್ರಿ, ಬ್ಯಾರೆ ಏನೂ ಇಲ್ಲ ರೀ. ನಾವ್ ಎಲ್ಲಿ ಹೋಗುದ್ರಿ?
ದನಕರು
ದನ ಕರ ತಗೊಂಡ್ ನಾವ್ ಎಲ್ಲಿ ಹೋಗುದ್ರಿ? ನಮ್ಗೆ ಜಾಗ ಬೇಕ್ರಿ.
ಇಲ್ಲಿ ಮೇವಿಂದದು ಏನ್ರಿ ಘೋಷಣೆ ಮಾಡ್ಯಾರ?
ಎಲ್ಲಿ ಗೋಶಾಲೆ ಇಲ್ರಿ, ಏನೂ ಇಲ್ರಿ. ಈಗ ಯಾವ ಕಬ್ಬು ಜರ ಒಣ ಇದ್ವು ಅಲ್ಲಿ ಹೋಗಿ ಕಟ್ಕೊಂಡು ಮಾಡುವಂದ್ರು ಅಲ್ಲಿದ ಒಳಗಿನ ಕಬ್ಬಿನ ಕಳಿಗೆದು ಇರುದು ಮಾಡಿ ಎಲ್ಲ ರೋಡ್ ದಂಡಿ ಕಟ್ಟಿ ಎಲ್ಲ ಮಂದಿ ಅಲ್ಲೇ ಜೀವನ ಮಾಡ್ಲತ್ರಿ.
ಏನ್ ನಮ್ಮದು ಇದು ನಿಮಗೆಲ್ಲ ಗೊತ್ತೈತಿ, ಎರಡ್ ಸಾವಿರದ ಐದರ ಹಿಡ್ಕೊಂಡು ನಮ್ದು ಇದ ನಡದೈತಿ, ಇದ ಕತಿ, ಇದ ಹಾಡನ. ಪುನರ್ವಸತಿ ನಮಗ್ ಬೇಕಾಗೈತಿ. ಪುನರ್ವಸತಿ ಆ ಶಾಶ್ವತ ಆಗವತ್ ನಮಗೆ. ಆಮೇಲೆ ಈ ವರ್ಷ ಇದೊಂದು ನೀರು ಬರ್ತೈತಿ ಈಗ ನಮಗೆ ಒಂದು ಹದಿನೈದು ದಿವಸ ನೀರು ಬರ್ತದ. ಆರು ತಿಂಗಳು ನಮ್ಮನ್ನ ಇಲ್ಲಿ ಊರಾಗ ಜನ್ಮ ಮಾಡ್ಕೊಡಂಗಿಲ್ಲ. ಆರು ತಿಂಗಳ ತನಕ ನಮ್ಮ ಊರಾಗ ಇಲ್ಲಿ ಜನ್ಮ ಮಾಡ್ಕೊಡಂಗಿಲ್ಲ. ನಾವು ಇಲ್ಲಿ ಜನಪ್ರತಿನಿಧಿಗಳು ಹೋಗಿ ಹೇಳಿ ನೋಡಿದೆವು, ಡಿ ಸಿ ಸಾಹೇಬ್ರ ತನಕ ಹೋಗಿ ನೋಡಿದೆವು. ಆಮೇಲೆ ನಮ್ಗೆ ಪುನರ್ವಸತಿ ಕೊಡ್ಬೇಕಪ್ಪ ಅನ್ನಂಗೆ ನಮ್ಗೆ ಹೈಕೋರ್ಟ್ ಒಳಗೆ ಆರ್ಡರ್ ಐತೆ. ಆರ್ಡರ್ ಇದ್ರು ನಮ್ಮ ಜನಪ್ರತಿನಿಧಿಗಳು ಇರಲಿ, ರಾಯ ಇವ್ರು ಡಿ ಸಿ ಸಾಹೇಬ್ರ ಇರಲಿ, ನಮ್ಮ ತಹಸೀಲ್ದಾರ್ ಸಾಹೇಬ್ರ ಇರಲಿ, ನಮ್ಗೆ ಸ್ಪಂದನೆ ಕೊಡೋದಾರ.
ಈಗ ಎಲ್ಲಿ ಜಾಗ ಎಲ್ಲಿ ತೋರ್ಸರ್ ನಮ್ಗೆ?
ಯಾಕೆ ಜಾಗ ನಮ್ಮ ಐದು ಜಾಗ ಅದಾವ, ನಮ್ಮ ಐದು ಜಾಗ ಅದಾವು. ನಮ್ಮ ಕಡೆ ಆರ್ಡರ್ ಐತೆ, ಆರ್ಡರ್ ಅದು ತೋರಿಸ್ತಾನೆ ನಿಮಗೆ ನಾ. ಆರ್ಡರ್ ಮಾಡೈತೆ, ಆರ್ಡರ್ ಐತೆ ನಮ್ಮ ಕಡೆ. ಇದು ಹೇಳ್ಕೊಂಡು ನಾವು ಹೋರಾಟ ಮಾಡ್ರು ನಮಗೆ ಏನು ಏನು ನಮ್ಗೆ ಸ್ಪಂದನೆ ಆಗತ್ತ. ಯಾಕೆ ಸ್ಪಂದನೆ ಆಗೋತ್ತ ಅನ್ನೋದು ನಮ್ಗೆ ತಿಳಿಯುವತ್ತ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.